ಸ್ನೇಹಿತರೆ, ಈ ವಿಡಿಯೋ ನೀವು ನೋಡಿಲ್ಲ ಅಂತ ಹೇಳಿದ್ರೆ ತುಂಬ ಇನ್ಫಾರ್ಮೇಷನ್ ಲಾಸ್ ಮಾಡ್ಕೊತೀರಾ. ನಾವು ಮತ್ತು ಫಾರ್ಮರ್ಸ್ ಕಾರ್ನರ್ ಚಾನಲ್ ಅವರು ಇಬ್ಬರು ಹೋಗಿ ಒಂದು ಪ್ರಗತಿಪರ ರೈತರಾದ ನವೀನ್ ಅವ್ರನ್ನ ಭೇಟಿಯಾಗಿ ಅವರಿಂದ ಆದಷ್ಟು ಬೇಕಾಗಿರುವಂಥ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಗೊಂಡು ನಿಮಗೋಸ್ಕರ ಕೊಡ್ತಾ ಇದ್ದೀರಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಯಾರು ಮಿರಾಬಲ್ ಮಾಡಬೇಕು ಅಂತ ಹೊಸದಾಗಿ ಹೋಗ್ತಾ ಇದ್ದೀರೋ ಅವ್ರಿಗೆಲ್ಲ ಈ ವಿಡಿಯೋ ಸ್ವಲ್ಪ ಯೂಸ್ ಆಗುತ್ತೆ ತುಂಬಾ. ಸೊ ಅದನ್ನು ಹೊರತುಪಡಿಸಿ ಇನ್ಯಾರಾದರೂ ಗಿಡ ಮೇಂಟೆನೆನ್ಸಲ್ಲಿ ಎಡಬೋದು ಆ ರೀತಿ ಇದ್ದವ್ರಿಗೂ ಯೂಸ್ ಆಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಸಹಕಾರ ಕೊಡಿ. ಧನ್ಯವಾದಗಳು.
ಮಾಡಿ ಫಾಲೋ ಅಪ್ ನೀವು ಕ್ಲೀನಾಗಿ ನೀಟಾಗಿ ಫಾಲೋ ಅಪ್ ಅದನ್ನ ಮಾಡಿದ್ರೆ ಅದನ್ನ ನಿಮ್ಮ ಹಿಂದೆ ಫಾಲೋ ಆಗಿ ಬರ್ತಾ ಇರುತ್ತೆ.
ಹಾ. ನಾವು ಅದರಿಂದ ಹೋಗೋದ್ ಬೇಡ, ಅದನ್ನೇ ನಮ್ಮ ಹಿಂದೆ ಕರ್ಸ್ಬೇಕು.
ಹಾ, ನಾವು ಅದ್ರ
ವ್ಯೂವರ್ಸ್ ಎಲ್ಲ ನೋಟ್ ಮಾಡ್ಕೊಳ್ಳಿ, ನಾವು ಅದರಿಂದ ಹೋಗ್ಬಾರ್ದು, ಅದೇ ನಮ್ ಹಿಂದೆ ಬರೋ ತರ ಮಾಡ್ಬೇಕು. ಏನಾದ್ರು ಹೇಳ್ತಾ ಇದೀನಿ, ಹುಡುಗಿ ಎಲ್ಲ ಆದಾಯ ಬೇರೆ ಅನ್ಕೋಬಿಡು.
ಹಾ
ನವೀನ್ ಅವ್ರೆ, ಈಗ ಸುಮಾರು ಕಡೆ ನಾನು ನೋಡಿದೀನಿ, ಹೂವ ಕ್ವಾಲಿಟಿ ಕಡಿಮೆ ಇರೋದ್ರಲ್ಲಿ ಏನಾಗಿರುತ್ತೆ, ಈ ಈ ಹೂವ ಬಂದು ದಪ್ಪ ಇರೋದಿಲ್ಲ, ನಂತರ ಬಂದು ಕಡ್ಡಿ ಇದೇನಿದೆ ಕಡ್ಡಿನೂ ಸಹ ತುಂಬಾ ಶಾರ್ಟ್ ಆಗಿರ್ತದೆ. ಸೊ ಇದಕ್ಕೆ ರೀಸನ್ ಏನು, ಇದನ್ನ ಯಾವ ರೀತಿ ನಾವು ಮೇಂಟೈನ್ ಮಾಡಿದ್ರೆ ಲೆಂತ್ ಆಗಿ ಚೆನ್ನಾಗಿ ಬರುತ್ತೆ?
ಸರ್ ಇದಕ್ಕೆ
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ಏನಪ್ಪಾ ತಿಳ್ಕೊಳಕ್ ಬಂದಿದ್ದೀನಿ ಅಂತ ಹೇಳಿದ್ರೆ, ನಾನು ತಿಳ್ಕೊಳಕ್ ಬಂದಿದ್ದೀನಿ, ನಿಮ್ಗೂ ತಿಳ್ಸಕ್ ಬಂದಿದ್ದೀನಿ. ಏನ್ ಮಾಹಿತಿ ಅಂತ ಹೇಳಿದ್ರೆ, ತುಂಬಾ ದಿನದಿಂದ ಕೇಳ್ತಾ ಇರುವಂತ ಮಿರಾಬುಲ್ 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 ಹೇಳ್ತಾ ಇದ್ರಲ್ಲ, ಸೊ ಬಂದಿದ್ದೀನಿ ಇವತ್ತು. ಅಲ್ಲಿ ಇಲ್ಲಿ ಹೋದೆ ವಿಡಿಯೋ ಮಾಡೋಣ ಅಂತ, ಬಟ್ ಎಲ್ಲೋ ಎಲೆಗಳು ಉದುರಿರೋದು ಸಿಗ್ತದೆ, ಹೂವ ಡ್ಯಾಮೇಜ್ ಆಗಿರೋದು ಸಿಗ್ತದೆ, ಕ್ವಾಲಿಟಿ ಇಲ್ದಿರೋ ತೋಟಗಳು ಸಿಗ್ತದೆ. ಅದಕ್ಕಾಗೇನೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಇದ್ದಾರೆ, ಸಬ್ಸ್ಕ್ರೈಬರ್ ಅಲ್ಲ, ನಮ್ಗೆ ಒಂಥರ ಮಾಸ್ಟರ್ ತರಾನು ಅವರು. ಯಾಕಂತ ಹೇಳಿದ್ರೆ ನನಗೇನಾದ್ರು ಡೌಟ್ಸ್ ಬಂದಾಗ ನಾನು ಅವ್ರನ್ನ ಕೇಳ್ತಾ ಇರ್ತೀನಿ, ಅವ್ರಿಗೇನಾದ್ರು ಡೌಟ್ಸ್ ಬಂದ್ರೆ ನನ್ ಜೊತೆ ಇದು ಇಬ್ರು ಇಂಟ್ರಾಕ್ಟ್ ಮಾಡ್ತಾ ಮಾತಾಡ್ತಾ ಮಾಡ್ agriculture ಅಲ್ಲೇ ಒಂದ್ ಸ್ವಲ್ಪ ಸ್ವಲ್ಪ ಇದ್ ಮಾಡ್ಕೊತಾ ಇರ್ತೀರಿ. ಸೊ ಅಂತ ಒಬ್ಬ ಇವ್ರನ್ನ ಪ್ರಗತಿಪರ ರೈತನ ಇವತ್ತು ನಾವು ಮೀಟ್ ಮಾಡಕ್ ಬಂದಿರೋದು. ಸೊ ಮೀಟ್ ಮಾಡಕ್ ಬಂದಿದ್ದೀನಿ ಅಂದ್ರೆ ಇಲ್ಲ ಪಕ್ಕದಲ್ಲಿ ಹಳ್ಳಿನಲ್ಲೆಲ್ಲ ಬಂದಿಲ್ಲ ನಾನು, ಸುಮಾರು ಮೂವತ್ತೈದು ಕಿಲೋಮೀಟರ್ ದಾಟಿ ನಮ್ಮೂರಿಂದ ತಮಿಳ್ನಾಡಿಗೆ ಬಂದಿದ್ದೀನಿ. ಯಾಕಂದ್ರೆ ನಮ್ದು ಬಾರ್ಡ್ರು, ತಮಿಳ್ನಾಡಿಗೆ ಇಷ್ಟು ಬೇಗ ಹೋಗ್ಬಿಟ್ಟು ಅನ್ಕೊಂಡ್ಬಿಟ್ರೆ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ಸೊ ಇವತ್ತು ಅವ್ರ ಜೊತೆ ಬಂದು ಮಿರಾಬುಲ್ ಬಗ್ಗೆ, ಕೃಷಿ ಬಗ್ಗೆ ಅವರ ಎಕ್ಸ್ಪೀರಿಯನ್ಸು ಮತ್ತೆ ಅವರ ಅನಿಸಿಕೆಗಳು ಮತ್ತೆ ಅವರ ಸಜೆಷನ್ಗಳನ್ನೆಲ್ಲ ಇವತ್ತು ತಿಳ್ಕೊಳ್ತಾ ಹೋಗೋಣ. ಸೊ ಆ ಫಾರ್ಮರ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಿ, ಅವ್ರ ಜೊತೆ ಮಾತಾಡಿ ಇನ್ನಷ್ಟು ಮಾಹಿತಿ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಯಾರು ವಿಡಿಯೋ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಎಷ್ಟು ಸಪೋರ್ಟ್ ತೋರಿಸಿದ್ರೆ ನಾನು ಇನ್ನಷ್ಟು ಉತ್ತಮವಾದ ಮಾಹಿತಿಗಳ ಜೊತೆ ನಿಮ್ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈಗ ಬನ್ನಿ ಅವ್ರನ್ನ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿ ಅವ್ರ ಜೊತೆ ಅವ್ರ ಹತ್ರ ಮಾಹಿತಿ ತಗೋಣ. ಆ ಸೊ ಆ ನಮಸ್ಕಾರ, ನಿಮ್ ಬಗ್ಗೆ ಒಂದು ಪರಿಚಯ ಮಾಡ್ಕೊಟ್ಬಿಡಿ ನಮ್ ಸಬ್ಸ್ಕ್ರೈಬರ್ಗೆ.
ನಮಸ್ಕಾರ ಸರ್, ನಮ್ಮ ಹೆಸರು ನವೀನ್ ಅಂತ. ನಾವು ಇಲ್ಲಿ ನಿಯರ್ ಹೊಸೂರು, ನಮ್ಮೂರು ನಲ್ಲೂರು ಅಗ್ರಹಾರ ಅಂತ. ನಮ್ಮದು ಸೇಮ್ ಬಾ ಅತ್ತಿಬೆಲೆ ಬಾರ್ಡ್ರು.
ಹೇಳಿ ಸರ್.
ಆ ನವೀನ್ ಅವರೇ, ಈಗ ನಾನ್ ತುಂಬಾ ದಿನದಿಂದ ನಿಮ್ ಮಿರಾಬುಲ್ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತ ನಿಮ್ಮನ್ನ ಕೇಳ್ತಾನೆ ಇದ್ದೆ. ನೀವು ಬಂದು ಇರಿ ಸರ್, ಗಿಡ ಸ್ವಲ್ಪ ಚೆನ್ನಾಗಿರೋ ಕೊಡೋಣ ಚೆನ್ನಾಗಿರೋ ಕೊಡೋಣ ಅಂತ ಹೇಳ್ತಾ ಇದ್ರಿ. ಚೆನ್ನಾಗಿರೋ ಕೊಡೋಣ ಅನ್ನೋದ್ ಬಿಟ್ರೆ ಇವಾಗ ಮಂಜು ಕಾಲದಲ್ಲಿ ಈ ಗಿಡನ ಮೇಂಟೈನ್ ಮಾಡೋದೇ ಕಷ್ಟ ಅಂತಾರೆ. ಎಲ್ಲ ಎಲೆಗಳು ಉದುರೋಗ್ತದೆ, ಕೊಳಪೆ ರೋಗ ಅಂತ ಏನು ಮೊಗ್ಗೆಲ್ಲ ಸಿಂಕ್ ಆಗೋಗ್ತದೆ, ಇಂಥ ರೀತಿ ತೊಂದರೆಗಳಿರುತ್ತೆ. ಸೊ ಇಂಥ ಟೈಮಲ್ಲಿ ನೀವು ಬೆಳೆನ ಕಾಪಾಡ್ಕೊಂಡು ಇವತ್ತು ನನ್ನ ಕರೆದಿದ್ದಕ್ಕೆ ನಿಮ್ಗೆ ತುಂಬಾ thanks. ಆ ಸೊ ಇನ್ನಷ್ಟು ಒಂದ್ ಸ್ವಲ್ಪ ಮಾಹಿತಿ ಮಾತಾಡ್ಕೊಳ್ಳೋಣ. ಆ ಸರ್, ಈಗ ಮೊದಲನೇದಾಗಿ ಎಷ್ಟು ವಿಸ್ತೀರ್ಣದಲ್ಲಿ ಎಷ್ಟು ಸಸಿ ನಾಟಿ ಮಾಡಿದೀರಾ?
ಸರ್, ಇದೊಂದು ಟೂ ಏಕರ್ಸ್ ಬರುತ್ತೆ, ಟೂ ಏಕರ್ಸ್ ಬರುತ್ತೆ. ಇದು ಒಂದು ನಾಲ್ಕು ಸಾವಿರ ಗಿಡ ಇದೆ ಸರ್.
ನಾಲ್ಕು ಸಾವಿರ ಗಿಡ. ಅಣ್ಣ, ಇನ್ನ ಬೇಸಿಕ್ ಆಗಿ ಕೇಳೋದೇನಪ್ಪಾ ಅಂತ ಹೇಳಿದ್ರೆ, ಸಾಲಿಂದ ಸಾಲಿಗೆ ಎಷ್ಟು ಅಂತರ ಕೊಡ್ಬೇಕು, ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಡ್ಬೇಕು ಅಂತ ತುಂಬಾ ಜನ ಕೇಳ್ತಾರೆ.
ಹ್ಮ್
ಆ ಸ ಅದನ್ನ ತಿಳ್ಕೊಳ್ಳೋದಾದ್ರೆ ಎಷ್ಟು ಅಂತರ ಕೊಟ್ಟಿದ್ದೀರಾ ಸರ್?
ಸರ್, ಇದು ಸಾಲಿಂದ ಸಾಲು ಒಂದು ಏಳು ಮುಕ್ಕಾಲಿಂದ ಎಂಟು ಅಡಿ ಬರುತ್ತೆ.
ಎಂಟು ಅಡಿವರೆಗೂ ಇದೆ.
ಎಂಟು ಅಡಿ ಬರುತ್ತೆ.
ಸಸಿಯಿಂದ ಸಸಿಗೆ
ಸಸಿಯಿಂದ ಸಸಿಗೆ ಒಂದು ಎರಡೂವರೆಯಿಂದ ಮೂರು ಬರುತ್ತೆ ಸರ್, ಮೂರೇ ಬರುತ್ತೆ. ಹ್ಮ್ ಮೂರ್ ಮೂರ್ ಮೂರು ಬರುತ್ತೆ.
ಎರಡೂವರೆ ಅಡಿಯಿಂದ ಮೂರು ಅಡಿ. ಇನ್ನ ಇದು ತಳಿ ತಳಿ ವಿಚಾರಕ್ಕೆ ಬಂದಾಗ ಇದ್ರಲ್ಲಿ ಏನೋ ಬೇರೆ ಬೇರೆ ಕಂಪ್ನಿಗಳಿಲ್ಲ, ಇರೋದು ಒಂದೇ ಆ ಮಾರಿ ಇದು ಮೆರಾಬುಲ್ಲು. ಸೊ ಇದನ್ನ ಚೂಸ್ ಮಾಡ್ಕೊಬೇಕಂತ ಹೇಳಿದ್ರೆ ಏನಾದ್ರು ಒಂದು ಇಂಥ ಗೈ ಏನಾದ್ರು ಸಜೆಷನ್ ಏನಾದ್ರು ಇದೆಯಾ ಸರ್? ಯಾಕಂದ್ರೆ ಸಸಿ ತಗೊಂಡ್ ಬರಕ್ ಹೋದಾಗ ನರ್ಸರಿಗಳು ಸುಮಾರು ಇರ್ತವೆ, ಇಲ್ಲೊಂದಿರ್ತದೆ, ಅಲ್ಲೊಂದಿರ್ತದೆ, ಅಲ್ಲೊಂದಿರ್ತದೆ.
ಹ್ಮ್
ಸಸಿ ಸೆಲೆಕ್ಷನ್ ಮಾಡುವಾಗ ಏನಾದ್ರು ಇನ್ ಇಂಥ ಇದನ್ನ ಗಮನಿಸ್ಬೇಕು ಅನ್ನೋ ಏನಾದ್ರು ಮಾಹಿತಿ ಇದೆಯಾ?
ಸಸಿ ತಗೊಂಡ್ಬರ್ಬೇಕಾದ್ರೆ ಏನಂದ್ರೆ ಲೀವ್ಸ್ ಬಂದು ಕರೆಕ್ಟ್ ಆಗಿರ್ಬೇಕು. ಗಿಡ ಬಂದು ಆ ಅದರಲ್ಲಿ ಅಂದ್ರೆ ಯಾವ ತರ ಅಂದ್ರೆ ಲೀಪ್ ಸ್ಪಾಟ್ ಮತ್ತೆ ಡೌನಿ ಬಂದಿರೋ ತರ, ಮತ್ತೆ ಕಡ್ಡಿ ಮೇಲೆ ಇದು ಬರುತ್ತೆ, ಏನೋ ಆ ಕಡ್ಡಿ ಮೇಲೆ ಕೂಡ ಚುಕ್ಕೆ ಬರುತ್ತೆ, ಅದನ್ನೆಲ್ಲ ನೋಡ್ಕೊಂಡ್ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಆ ಗಂಟು ಕಟ್ಟುತ್ತೆ ಇದ್ರ ಹತ್ರ, ಅವರು ಇದಾಕಿರ್ತಾರಲ್ಲ ಕಣ್ಣು, ಅಲ್ಲಿ ಗಂಟು ಬರುತ್ತೆ, ಅದೆಲ್ಲ ನೋಡ್ಬೇಕು.
ಹಾ
ಮತ್ತೆ ಅದಕ್ಕಿಂತ ಒಳ್ಳೆ ಇದೇನಂದ್ರೆ ನಮ್ಗೆ ಚೆನ್ನಾಗಿ ಪರಿಚಯ ಇರೋ ಸರೌಂಡಿಂಗ್ ಅಲ್ಲಿ ನಾವು ತಗೊಬೇಕು ಅಂತ ತಗೊಂಡ್ಬಿಟ್ರೆ ಬೆಸ್ಟ್
ಗೊತ್ತಿರೋ ಅಂತವ್ರ ಹತ್ರ ಹೋಗಿ ತಗೊಳೋದು ಉತ್ತಮ ಅಂತೀರಾ. ಪ್ರೈಸ್ ವಿಚಾರಕ್ಕೆ ಬಂದಾಗ ಒಂದು ಸಸಿ ಬೆಲೆ ಎಷ್ಟಾಗುತ್ತೆ ಸರ್?
ಸರ್. ಅದು ಹೆಂಗಂದ್ರೆ ಡಿಮ್ಯಾಂಡ್ ಮೇಲೆ ಮಿನಿಮಮ್ ಬಂದು ಒಂದು ಎಂಟ್ ಎಂಟು ಒಂಬತ್ತರಿಂದ ಬಂದು ಸ್ವಲ್ಪ ಡಿಮ್ಯಾಂಡ್ ಆದ್ರೆ ಈ ತರ ಕ್ಲೈಮೇಟ್ ಅಲ್ಲೆಲ್ಲ ಒಂದು ಹದಿನೈದು ರೂಪಾಯಿ ಇರುತ್ತೆ.
ಹ್ಮ್ ಹ್ಮ್
ಇನ್ನೂ ಏನೋ ಜಾಸ್ತಿ ಡಿಮ್ಯಾಂಡ್ ಯಾವಾಗ ಅಂದ್ರೆ ಈಗ ಈಗಿಲ್ಲ, ಇದಕ್ ಮುಂಚೆ ಎಲ್ಲ ಇಪ್ಪತ್ತು ಇಪ್ಪತ್ತೈದು ಮಾರಿದ್ದಾರೆ.
ಹ್ಮ್
ಬಟ್ ಈಗಿರೋ ತಕ್ಷಣಕ್ಕೆ ಒಂದು ಹತ್ತರಿಂದ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಒಳಗೆ ಇರುತ್ತೆ.
ಹಾ ಈಗ ಅಂದ್ರೆ ನಮ್ಗೆ ಡಿಮ್ಯಾಂಡ್ ಇದ್ದಂಗೆಲ್ಲ ಪ್ರೈಸ್ ವೇರಿ ಆಗ್ತಾ ಇರ್ತದೆ.
ಮಾರ್ಕೆಟ್ ಯಾವ ತರ ಸೇಮ್ ಸೇಮ್ ಒಂದೇ ಕಾನ್ಸ್ಟೆಂಟ್ ರೇಟ್ ಇರಲ್ಲ.
ಹ್ಮ್ ಸರ್, ಇನ್ನ ನಾನು ಇನ್ನೊಂದ್ ಕೇಳ್ಬೇಕಂತಿದ್ದೆ. ನಾನು ಈ ಪೇಪರ್ ನೋಡ್ಬಿಟ್ಟು ಪೇಪರ್ ರೋಸ್ ಗಿಡಕ್ಕೆಲ್ಲ ಯಾರು ಹಾಕಲ್ಲ ಅಷ್ಟೊಂದಾಗಿ.
ಹ್ಮ್
ಸೊ ಈ ಪೇಪರ್ ಹಾಕೋ ಹಾಕಿರೋ ಅಂತ ಉದ್ದೇಶ ಏನಂತ ತಿಳ್ಕೊಬೋದಾ?
ಸರ್, ಪೇಪರ್ ಹಾಕಿರೋದು ಬಂದು ನಾವು ಇವಾಗ ಮೇನ್ ಕಳೆ ಕಳೆ ನಿಯಂತ್ರಣ, ಮತ್ತೆ ಇನ್ನೊಂದು ಏನಂದ್ರೆ ವಾಟರ್ ಬಂದು ನಮ್ಗೆ ಸ್ವಲ್ಪ ಸೇವ್ ಆಗುತ್ತೆ.
ಹ್ಮ್ ಹ್ಮ್
ಅದು ನೆಕ್ಸ್ಟ್ ಬಂದು ಈ ಫರ್ಟಿಲೈಸರ್ ಹಾಕ್ತಿವಲ್ಲ, ಫರ್ಟಿಲೈಸರ್ ಬಿಡೋದಾಗ್ಲಿ ಹಾಕೋದಾಗ್ಲಿ ಏನಾಗುತ್ತೆ ಅಂದ್ರೆ ಓವರ್ ಆಗಿ ಮಳೆ ಬಂದವಾಗ ಅದ್ರಲ್ಲಿರೋ ಇದೆಲ್ಲ ಆಚೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ತ್ರಿಪ್ಸೋಮೈಟ್ಸ್ ಎಲ್ಲ ಸ್ವಲ್ಪ ಕಳೆ ಇಲ್ಲ ಅಂದ್ರೆ ತ್ರಿಪ್ಸೋಮೈಟ್ಸ್ ಅವಾಯ್ಡ್ ಆಗುತ್ತೆ.
ಹಾ
ಇನ್ನು ಬೇರೆ ಹೇಳ್ಬೇಕಂದ್ರೆ ನಿಮ್ಗೆ
ಮತ್ ಮತ್ತೆ ಇದು ಹೋಲ್ಸ್ ಹಾಕಿದ್ದೀರಲ್ವಾ ಇಲ್ಲಿ?
ಹೌದೌದು,
ಸೊ ಈ ಹೋಲ್ಸ್ ಹಾಕಿರೋದು ಏನ್ ಉದ್ದೇಶಕ್ಕೆ ಅಂತ ತಿಳ್ಕೊಬೋದಾ?
ಎರಡು ಗಿಡದ ಸೆಂಟ್ರಲ್ ಬಂದು ನಾವು ಸ್ವಲ್ಪ ಗೊಬ್ಬರ ಕೊಡ್ತಾ ಇದೀವಿ ಮುಂಚೆ.
ಹಾ,
ಈಗ ಇವಾಗನು ಒಂದು ಒನ್ ಟೈಮ್ ಆ ಕಡೆ ಒನ್ ಟೈಮ್ ಈ ಕಡೆ ಕೊಡ್ತಾ ಇರ್ತೀವಿ.
ಸಾಯಿಲ್ ನೋಡಿ ಸರ್ ಎಷ್ಟು ಸ್ಮೂತ್ ಆಗಿದೆ. ಸೊ ಈ ರೀತಿ ಮೇಂಟೈನ್ ಮಾಡಿ ಗೊಬ್ಬರ ಕೊಡೋದಕ್ಕೆ ಈ ರೀತಿ ಮಾಡ್ಕೊಂಡಿದ್ದೀರಾ.
ಹೌದೌದು
ಸೊ ಇದಾದ ನಂತರ ಈಗ ಪೇಪರು ಅರ್ದಿದ್ದೀರಾ ಈ ಕಡೆ, ಈ ಕಡೆ ಅರ್ದ್ಬಿಟ್ಟು ಗೊಬ್ಬರ ಕೊಟ್ಟು ತಿಪ್ಪೆ ಗೊಬ್ಬರ ಮತ್ತೆ ಈ ಮೂಟೆ ಗೊಬ್ಬರ ಎಲ್ಲ ಕಾಣಿಸ್ತಾ ಇದೆ ಇದ್ರಲ್ಲಿ.
ಹೌದು ಹೌದೌದು. ಇದು ಸರ್, ಇದು ಏನಂದ್ರೆ ಒಂದ್ six months six seven months ಗಿಡ ಆದ್ಮೇಲೆ ಇದು ನಾಟಿ ಗೊಬ್ಬರ ಕೊಡ್ಬೇಕಾಗಿತ್ತು.
ಸೊ ಏನೇನ್ ಕೊಟ್ಟಿದ್ದೀರಾ ಸರ್ ಇದಕ್ಕೆ? ಹ್ಮ್ ಹ್ಮ್
ಅವಾಗ ಏನ್ ಮಾಡಿದ್ವಿ ಅಂದ್ರೆ ಒಂದ್ ಸೈಡ್ ತೆಗೆದ್ಬಿಟ್ಟು ಆ, ಆ ಕಡೆ ನಾಟಿ ಗೊಬ್ಬರ ಕೊಟ್ಟಿದ್ದೀವಿ.
ಹ್ಮ್
ಮತ್ತೆ ಇದು ರೀಸೆಂಟ್ ಆಗಿ ಒಂದ್ ಫೋರ್ ಡೇಸ್ ಬ್ಯಾಕ್ ಇದಕ್ಕೆ ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಇದರಲ್ಲಿ ಮಣ್ಣು ತೆಗೆದು ಗೊಬ್ಬರ ಹಾಕಿದೀವಿ.
ಹಾ.
ಆ ಗೊಬ್ಬರ ಬಂದು ಡಿ ಎ ಪಿ ಒಂದು ಎಕರೆ ಲೆಕ್ಕದಾಗ ಹೇಳ್ತಾ ಇದ್ದೀನಿ.
ಹ್ಮ್.
ಎಕರೆ ಲೆಕ್ಕದಲ್ಲಿ ಒಂದು ಡಿ ಎ ಪಿ ಒಂದ್ ಮೂರ್ ಮೂಟೆ ಕೊಡ್ತೀನಿ, ಪೊಟ್ಯಾಶ್ ಒಂದ್ ಎರಡು ಮೂಟೆ ಕೊಡ್ತೀನಿ.
ಹಾ.
ಮತ್ತೆ C M S C M S ಅಂದ್ರೆ ಕ್ಯಾಲ್ಸಿಯಮ್ ಮೆಗ್ನೀಷಿಯಂ ಸಲ್ಫರ್ ಅಂತ ಬರುತ್ತೆ.
ಸರಿ, ಲಘು ಪೋಷಕಾಂಶಗಳು. ಹಾ.
ಹೌದು ಹೌದು ಹೌದು. ಅದರಲ್ಲಿ ಅದು ಬಂದು ಒಂದು ಐವತ್ತು ಕೆಜಿ ಕೊಡ್ತೀನಿ ಫಾರ್ ಎಕರೆಗೆ.
ಹ್ಮ್ ಹ್ಮ್.
ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ಕೆಜಿ.
ಹ್ಮ್ ಹ್ಮ್.
ಅದು ಬಿಟ್ಟರೆ ಇದು ಯಾವುದು ಹ್ಯೂಮಿಕ್ ಗ್ರಾನ್ಯೂಲ್ಸ್ ಅಂತ ಬರುತ್ತೆ, ಅದು ಕೊಡ್ತೀನಿ.
ಗ್ರಾನ್ಯೂಲ್ಸ್. ಹ್ಮ್.
ಎಕ್ಸ್ಟ್ರಾ ಬಂದು ಸಿ ಎಂ ಇದು ಮೆಗ್ನೀಷಿಯಂ ಸಲ್ಫೇಟ್ ಅಂತ ಒಂದು ಅದೊಂದು ಎಕ್ಸ್ಟ್ರಾ ಸ್ವಲ್ಪ ಕೊಡ್ತೀನಿ. ಅಂದ್ರೆ ಒಂದು ಎಕರೆಗೆ ಒಂದು ಇಪ್ಪತ್ತೈದಿಂದ ಒಂದೊಂದು ಟೈಮ್ ಐವತ್ತು ಕೆಜಿ ಕೊಡ್ತೀನಿ.
ಹ್ಮ್.
ಆ ಅದು ಬಿಟ್ಟು ಜಿಂಕ್ ಸ್ವಲ್ಪ ಆ್ಯಡ್ ಮಾಡ್ಕೊಂತೀನಿ ಒಂದು ಹತ್ತು ಕೆಜಿ ನ್ಯೂಟ್ರಿಷನ್ ಕೊಡ್ತೀನಿ.
ನ್ಯೂಟ್ರಿಷನ್ಸ್ ತುಂಬಾನೇ ಪ್ರಮುಖವಾಗಿರ್ತದೆ.
ಮತ್ತೆ ಹಿಂಡಿ ಬಂದು ಒನ್ ಟೈಮ್ ಕೊಡ್ತೀನಿ, ಮತ್ತೆ ಇನ್ನೊಂದು ಟೈಮು ಕೊಡಲ್ಲ. ಯಾಕಂದ್ರೆ ಒಂದು ತರ್ಟಿ ಫೈವ್ ಡೇಸ್ ಇಂಟರ್ವಲ್ ಅಲ್ಲಿ ನಾನು ಹಾಕ್ತಾ ಇರ್ತೀನಿ.
ಹಾ.
ಒಂದ್ ಟೈಮ್ ನೋಡ್ತೀನಿ ಗಿಡ ಚೆನ್ನಾಗ್ ಸ್ವಲ್ಪ ಅದ್ರ ಇದು ನೋಡ್ಕೊಂಡು ತರ್ಟಿ ಫೈವ್ ಡೇಸ್ ಅಲ್ಲಿ ಆ ಟೈಮಲ್ಲಿ ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಕೊಟ್ಕೊಂತೀನಿ ಹಿಂಡಿ.
ಹ್ಮ್
ಹಿಂಡಿ ಕೊಟ್ರೆ ಒಂದು ಹೊಂಗೆ ಹಿಂಡಿ ಒಂದ್ ನಾಲ್ಕು ಮೂಟೆ, ಬೇವಿನ ಹಿಂಡಿ ಒಂದ್ ನಾಲ್ಕು ಮೂಟೆ ಬ್ಯಾಲೆನ್ಸ್ ಮಾಡ್ಕೊಡ್ತೀನಿ.
ಹ್ಮ್ ಸೊ ಇಷ್ಟೆಲ್ಲ ಗೊಬ್ಬರ ಇದಕ್ಕೆ ಬೇಕಾಗುತ್ತೆ.
ಹ್ಮ್
ಲಘು ಪೋಷಕಾಂಶಗಳು ಪ್ರಮುಖವಾಗಿರ್ತದೆ ಇದರಲ್ಲಿ.
ಹೌದು ಹೌದೌದು
ಸೊ ಇನ್ನ ಬೆಳಿಗ್ಗೆ ಬಂದಿದ ತಕ್ಷಣ ಬರೀ ನಾವು ಗೆನ್ವೆ ಮೇಲೆ ನಿಂತ್ಕೊಂಡು ನೋಡಿದ್ರೆ ಏನು ಅಬ್ಸರ್ವೇಷನ್ ಅಲ್ಲಿ ಗೊತ್ತಾಗಲ್ಲ.
ಹ್ಮ್ ಹೌದೌದು
ಸೊ ಪ್ರಮುಖವಾಗಿ ನೀವು ದಿನ ಬಂದಾಗ ಏನ್ ಅಬ್ಸರ್ವ್ ಮಾಡ್ತೀರಾ, ಇದ್ರಲ್ಲಿ ಏನ್ ಚೇಂಜಸ್ ಅಬ್ಸರ್ವ್ ಮಾಡಿ ಅದಕ್ಕೆ ಯಾವ ರೀತಿಯಾದ ಪ್ರಿಕಾಷನ್ಸ್ ತಗೊಂತೀರಾ? ಯಾಕಂತ ಹೇಳಿದ್ರೆ ಇಂಥ ಚಳಿಗಾಲದಲ್ಲಿ ಎಲೆಗಳು ಉದುರ್ದಿರ ನೀಟಾಗಿ ಚಿಗುರು ಅನ್ನೋದನ್ನ ಮೇಂಟೈನ್ ಮಾಡಿ ತುಂಬಾ ಚೆನ್ನಾಗಿ ಗಿಡನ ಇಟ್ಕೊಂಡಿದ್ದೀರಾ. ಸೊ ಯಾಕಂತ ಹೇಳಿದ್ರೆ ತುಂಬಾ ಜನ ರೈತರು ಬರ್ತಾರೆ, ಗೆನ್ವೆ ಮೇಲೆ ನಿಂತ್ಕೊಂಡು ಹಿಂಗೆ ಓಡಾಡಿದ್ರ ಚೆನ್ನಾಗಿದೆ, ದೂರದಿಂದ ನೋಡ್ಬಿಟ್ಟು ಹೋಗ್ತಾರೆ. ಹತ್ರದಿಂದ ಗಮನಿಸಿ ಸೂಕ್ತವಾದ ಇದು ಕೊಟ್ಟಾಗ್ತಾನೆ ಈ ರೀತಿ ಎಲ್ಲ ಬೆಳೆ ಮಾಡಕ್ಕಾಗೋದು. ಸೊ ಯಾವ ರೀತಿ ನೀವು ಇದನ್ನ ಇದ್ ಮಾಡ್ಕೋತೀರಾ, ಅಳವಡಿಸ್ಕೊಂಡಿದ್ದೀರಾ?
ಸರ್, ಇದು ಹೆಂಗಂದ್ರೆ ಕ್ಲೈಮೇಟ್ ಚೇಂಜಸ್ ಅಲ್ಲಿ ಗೊತ್ತಾಗುತ್ತೆ ನಮ್ಗೆ ಯಾವ ಕ್ಲೈಮೇಟ್ಗೆ ಏನ್ ಬರುತ್ತೆ ಅಂತ ಸ್ವಲ್ಪ ಐಡಿಯಾ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ಈಗ ಮಳೆ ಬಂದ್ರೆಗನ ಮಳೆ ಬಂದು ಸ್ವಲ್ಪ ನಿಂತು ಅದು ಹೆಂಗಂದ್ರೆ ನಮಗೂ ಫೀವರ್ ಬಂದ್ರೆಗನ ಇಮಿಡಿಯೇಟ್ ಆಗಿ ಬರಲ್ಲ.
ಹ್ಮ್
ನಾವು ಚೆನ್ನಾಗಿ ನೆಂದ್ಮೇಲೆ ಎರಡ್ ದಿವ್ಸಕ್ಕೆ ಮೂರ್ ದಿವ್ಸಕ್ಕೆ ಬರುತ್ತೆ. ಬಟ್ ನಮ್ಗೆ ಬರುತ್ತೆ ಅಂತ ಗೊತ್ತು ಮ್ಯಾಕ್ಸಿಮಮ್.
ಹ್ಮ್. ಹೌದು.
ಅದರಿಂದ ನಾವೇನ್ ಮಾಡ್ಬೇಕು, ಯಾವ್ದೋ ಒಂದು ಫಂಗಿಸೈಡ್ ಸಿಂಪಲ್ ಆಗಿರೋದು ಯಾವ್ದನ್ನ ಸ್ಪ್ರೇ ಮಾಡ್ಕೊಬೇಕು. ಇನ್ ಕೇಸ್ ಅದು ಲಕ್ಷಣ ಏನಾರ ಕಾಣಿಸಿದ್ರೆ ಇನ್ ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಂಡು ಮಾಡ್ಕೊಬೇಕು.
ಹಾ.
ಮತ್ತೆ ಇನ್ನೊಂದು ಥ್ರಿಪ್ಸ್, ಬೇಸಿಗೆ ಅಂದ್ರೆ ಥ್ರಿಪ್ಸ್ ಜಾಸ್ತಿ ಇರುತ್ತೆ, ಮತ್ತೆ ಮೈಟ್ಸು ಸ್ವಲ್ಪ ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಮೈ ಮೈನ್ ಪ್ರಾಬ್ಲಮ್ ಬಂದು ಈ ವಿಂಟರ್ ಅಲ್ಲಿ ರೈನಿ ಸೀಸನ್ ಅಲ್ಲಿ ಬಂದು ನಿಮ್ಗೆ ಡೌನಿ ಮಿಲ್ಡೋ, ಪೌಡ್ರಿ ಮತ್ತೆ ಬಾಟ್ರೈಟಿಸ್ ಅಂದ್ರೆ ಮೊಗ್ರೋಗ ಇವು ಬರುತ್ತೆ.
ಹ್ಮ್ ಹ್ಮ್ ಮಗು ರೋಗ. ಹಾ.
ಬೇಸಿಗೆಯಲ್ಲಿ ಮೇಜರ್ ಬಂದು ಥ್ರಿಪ್ಸು ಮೈಟ್ಸು ಇರುತ್ತೆ.
ಥ್ರಿಪ್ಸು ಮೈಟ್ಸು. ಸೊ ಒಟ್ಟಾರೆ ಥ್ರಿಪ್ಸು ಮತ್ತೆ ಈ ರೋಗಗಳನ್ನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಂಡು ಸೂಕ್ತವಾದ ಗೊಬ್ಬರಗಳನ್ನ ಕೊಟ್ರೆ ಈ ರೀತಿ ಬೆಳೆ ಮಾಡ್ಬೋದು ಅಂತ ನಿಮ್ಮ ಅನಿಸಿಕೆ.
ಹ್ಮ್ ಹೌದೌದು. ಏನಂದ್ರೆ ಇವಾಗ ಈ ಎಲ್ಲ ನಾನು ಕೊಟ್ಟಿರೋ ಪ್ಯಾಕೇಜ್ ಇದೆಯಲ್ಲ, ಈ ತರ ಕೊಟ್ರೆ ಏನಾಗುತ್ತೆ ಅಂದ್ರೆ ಗಿಡನೇ ಸ್ವಲ್ಪ ಸ್ಟ್ರೆಂತ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಂಗಂದ್ರೆ ನಮ್ ಕೊರೋನಾ ಬಂದವಾಗ ನಾವು ಹೆಂಗೆ ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೋ ಆ ತರ ಗಿಡಕ್ಕೂ ಇಮ್ಯುನಿಟಿ ಪವರ್ ಸ್ವಲ್ಪ ಇನ್ಕ್ರೀಸ್ ಮಾಡ್ಬೇಕು.
ಹಾ ಹಾ ಹಾ
ಇನ್ಕ್ರೀಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದು ಸ್ವಲ್ಪ ತಡ್ಕೊಳುತ್ತೆ, ನಾವು ಕೊಡೋ ಮದ್ದು ಸ್ವಲ್ಪ ಕೆಲಸ ಮಾಡುತ್ತೆ.
ಸರ್, ಈಗ ಒಟ್ಟಾರೆ ಈ ಒಂದು ನಿಂತಿರೋ ಅಂತ ನಾವು ನೋಡ್ತಿರೋಂತ ಬೆಳೆಗೆ ಎಷ್ಟು ದಿನ ಆಗಿದೆ, ಅಲ್ಲ ಎಷ್ಟು ವರ್ಷ ಆಗಿದೆ ನಾನು ಕೇಳ್ಬೇಕು ಇದನ್ನ.
ಹ್ಮ್
ಯಾಕಂತ ಹೇಳಿದ್ರೆ ಗಿಡ ಅಷ್ಟು ಬ್ರಾಡ್ ಆಗಿದೆ ಅದಕ್ಕೆ.
ಸರ್ ಎಕ್ಸಾಕ್ಟ್ ಆಗಿ ನನ್ಗೆ ಗೊತ್ತಿದ್ದಂಗೆ ಒಂದು ಒಂದ್ ಫೋರ್ಟೀನ್ ಮಂತ್ಸ್ ಆಗಿದೆ.
ಫೋರ್ಟೀನ್ ಮಂತ್ಸ್.
ಒಂದ್ fourteen thirteen to fourteen months ಆಗಿರ್ಬೇಕು.
ಹ್ಮ್
ಆ
ಫೋರ್ಟೀನ್ ಮಂತ್ಸ್ಗೆ ಇಷ್ಟು ಇದ್ ಮಾಡಿದೀರಾ ನೀವು. ಸ್ಪೇಸಿಂಗ್ ಕೊಟ್ಟಿರೋದು ನಾನು ತುಂಬಾ ಕಡೆ ನೋಡಿದೀನಿ, ಆರ್ ಅಡಿಗೆ ಹಾಕಿರ್ತಾರೆ, ಏಳು ಅಡಿಗೆ ಹಾಕಿರ್ತಾರೆ, ಎಲ್ಲ ಕೂಡ್ಕೊಂಡ್ಬಿಟ್ಟಿರ್ತದೆ, ಔಷಧಿ ಹೊಡಿಯಕ್ಕಾಗಲ್ಲ, ಓಡಾಡಕ್ಕಾಗಲ್ಲ. ಇದು ತುಂಬಾನೇ ಚೆನ್ನಾಗಿದೆ ಸರ್ ಸ್ಪೇಸಿಂಗು, ಎಲ್ಲ ಓಡಾಡ್ಲಿಕ್ಕೂ ಅಷ್ಟೇ ಏನು ತೊಂದರೆ ಇಲ್ದಿರ ಓಡಾಡ್ಕೋಬಹುದು, ಔಷಧಿ ಹೊಡಿಯೋದಕ್ಕೆಲ್ಲ.
ಹ್ಮ್
ಸೊ ಇದೆಲ್ಲ ಒಂದು ನಿಮ್ಮ ಒಂದು ಒಳ್ಳೆ ಐಡಿಯಾ ಸರ್ ಇದೆಲ್ಲ.
ಹೌದು
ಸೊ ಇದನ್ನ ಹೊರತುಪಡಿಸಿ ಇನ್ನ ನೀವು ರೋಗದ ಬಗ್ಗೆ ಎಲ್ಲ ಹೇಳಿದ್ದಾಯ್ತು. ಈಗ ಮೈನ್ ಏನಪ್ಪಾ ಅಂತ ಹೇಳಿದ್ರೆ, ಏನಾದ್ರೂ ಒಂದು ಆ ಕೆಮಿಕಲ್ ಬಗ್ಗೆ ಏನಾದ್ರು ಒಂದ್ ಸ್ವಲ್ಪ ಮಾಹಿತಿ ಕೊಡಕ್ಕಾಗುತ್ತಾ? ಅಂದ್ರೆ ಈಗ ಪರ್ಟಿಕ್ಯುಲರ್ ಆಗಿ ಈಗ ಮೊಗ್ಗು ರೋಗ ಬರುತ್ತೆ ಅಂದ್ರೆ ಒಂದ್ ಒಂದ್ ಯಾವ್ದು ಸಿಂಪಲ್ ಒಂದೊಂದ್ ಹೇಳಿ ಸಾಕು, ಜಾಸ್ತಿ ಏನು ನಾವು ನಿಮ್ಮನ್ನ ಡೆಪ್ತ್ ಆಗಿ ಕೇಳಲ್ಲ.
ಸರ್, ಅದು ಹೆಂಗಂದ್ರೆ ಬೇಸಿಕ್ ಓಕೆ ಓಕೆ ಬೇಸಿಕ್ ಆಗಿ ನಾವು ಅಮಿಸ್ಟಾರ್ ಟಾಪ್ ಅಂತ ಇರುತ್ತೆ, ಮತ್ತೆ ಕವಚ್ ಅಂತ ಇರುತ್ತೆ, ಅದಕ್ಕೂ ಮೇಲೆ ಹೋದ್ರೆ ಮೆಲೋಡಿ ಡಿವ್ ಅಂತ ಐತೆ.
ಹ್ಮ್ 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 ಹ್ಮ್
ಹೆಂಗಂದ್ರೆ ನಾವು ಬರೋದಕ್ಕಿಂತ ಮುಂಚೆ ಸ್ವಲ್ಪ ನೋಡ್ಬೇಕು. ಈ ವೆದರ್ ಅಂದ್ರೆ ಈ ವೆದರ್ ಒಂದೇ ಬರುತ್ತೆ, ಅವಾಗ ನಾವು ಸ್ವಲ್ಪ ಪ್ರಿಕಾಷನ್ ಆಗಿ ಮಾಡ್ತಾ ಇರ್ಬೇಕು.
ಹ್ಮ್ ನಾವು ಅಂದ್ರೆ ಈಗ ಬರೋಕ್ ಮುಂಚೆ ನಾವು ಡಿಸೀಸ್ ಒಂದ್ ಸ್ವಲ್ಪ ಕಡಿಮೆ ಇರೋವಾಗ್ಲೇನೆ ಒಂದ್ ಸ್ವಲ್ಪ ಕಡಿಮೆ ಬೆಲೆದು ಯೂಸ್ ಮಾಡ್ಕೊಂಡ್ರೆ ಕಂಟ್ರೋಲ್ ಅಲ್ಲಿ ಇರುತ್ತಾ ಸರ್?
ಇರುತ್ತೆ ಸರ್. ಇನ್ ಕೇಸ್ ಸ್ವಲ್ಪ ಕಂಟ್ರೋಲ್ ಬಂದಿಲ್ಲ ಅಂದ್ರೆ ಸ್ವಲ್ಪ ಹುಷಾರ್ ಬೀಳ್ಬೇಕು, ಸ್ವಲ್ಪ ನೋಡ್ಕೊಬೇಕು, ಬರುತ್ತೆ ಅಂತ ನಮ್ಮ ಮೈಂಡಲ್ಲಿ ಇರ್ಬೇಕು, ಅದನ್ನ ವಾಚ್ ಮಾಡ್ತಾ ಇರ್ಬೇಕು.
ಹ್ಮ್ ಹ್ಮ್
ಬಂದ್ಮೇಲೆ ಜಾಸ್ತಿ ಹೆವಿ ಆದ್ಮೇಲೆ ಸ್ವಲ್ಪ ನಮ್ಗೆ ಕ್ಲೈಮೇಟ್ ಸೂಟಬಲ್ ಆದ್ರೆ ಮಾತ್ರ ಕಂಟ್ರೋಲ್ ಬರುತ್ತೆ.
ಹ್ಮ್
ಕ್ಲೈಮೇಟ್ ಆ ಡಿಸೀಸ್ ಸಪೋರ್ಟ್ ಆಗಿದ್ರೆಗನ ನಮ್ಮ ಕೈಯಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋದು.
ಸರ್, ಇವಾಗ ಒಟ್ಟಾರೆ ಈ ಮೆರಾಬುಲ್ಗೆ ವರ್ಷ ಪೂರ್ತಿ ಬೇಡಿಕೆ ಇರುತ್ತೆ. ಕೆಲವೊಂದು ಟೈಮಲ್ಲಿ ಮಾತ್ರ ಇದರ ಬೆಲೆ ಬಂದು ಪಾತಾಳಕ್ಕೆ ಕುಸಿಯುತ್ತೆ. ಸೊ ಏನು ಆ ಆ ಟೈಮಲ್ಲಿ ಆ ಗಿಡನ ಮೇಂಟೈನ್ ಮಾಡೋದಕ್ಕೆ ನೀವು ಯಾವ ರೀತಿ ಇದ್ ಮಾಡ್ಕೋತೀರಾ?
ಸರ್, ಪಾತಾಳಕ್ಕೆ ಇಳಿಯುತ್ತೆ ಅಂದ್ರೆ ಬೆಸ್ಟ್ ಹೂವ ಯಾವತ್ತೂ Minimum thirty to forty rupees ಇದ್ದೇ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ನಾವು ಒಳ್ಳೆ ಒಳ್ಳೆ ಕ್ವಾಲಿಟಿ ಬೆಳಿಬೇಕು.
Quality.
ತರ್ಟಿ ಟು ಫಾರ್ಟಿ ರುಪೀಸ್ ಅದು ಇದ್ರೆ ಒಂದು ಟೆನ್ ಡೇಸ್, ಇಲ್ಲಾಂದ್ರೆ ಅಷ್ಟೇ ಇರೋದು.
ಹ್ಮ್ ಹ್ಮ್.
ಟೆನ್ ಡೇಸ್ ಅಲ್ಲಿ ನಾವು ಆ, ಹೆಂಗಂದ್ರೆ ನಾವು ಇಯರ್ ಫುಲ್ ಚೆನ್ನಾಗಿ ನೋಡ್ಕೊಬೇಕು ಗಿಡನ.
ಹ್ಮ್.
ಆ ಟೆನ್ ಡೇಸ್ ಮೈಂಡ್ ಮೈಂಡಲ್ಲಿ ಇಕ್ಕೊಂಬಾರ್ದು. ನಮ್ ಕೆಲಸ ಏನಿದೆ ಅದು ಮಾಡ್ತಾ ಇದ್ರೆ ಅದು ಅದ್ರ ರಿಟರ್ನ್ಸ್ ಕೊಡ್ತಾ ಇರುತ್ತೆ.
ಹ್ಮ್.
ನಾವು ರೇಟ್ ಮೈಂಡಲ್ಲಿ ಇಟ್ಕೊಂಡ್ ಮಾಡ್ದು ಅಂದ್ರೆ ನಾವು ಕಾಸು ಮಾಡೋಕ್ಕಾಗಲ್ಲ ಇದರಲ್ಲಿ.
ರೇಟ್ ನ ಮೈಂಡಲ್ಲಿ ಇಟ್ಕೊಂಡ್ರೆ ಗಿಡ ಹಾಳಾಗುತ್ತೆ.
ಹೌದು, ನಮಗ್ ಬೇಕಾಗಿರೋದು ನಾವ್ ಏನ್ ಕೊಡ್ತೀವೋ ಅದನ್ನ ರಿಟರ್ನ್ ಕೊಡುತ್ತೆ.
ಆಮೇಲೆ ತಕ್ಷಣ ಹಾ ತಕ್ಷಣ ನಾವು ರೆಡಿ ಮಾಡಕ್ಕೂ ಆಗಲ್ಲ ಈ ಗಿಡಗಳನ್ನ.
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ.
ತರಕಾರಿ ಬೆಳೆಗಳ ತರ ಅಲ್ಲ ಇದು.
ಹೌದೌದು, ನೀವು ಮಾಡಕ್ಕಾಗಲ್ಲ ಅದು.
ಹಾ, ಸೊ ಇದೊಂದು ಒಳ್ಳೆ ಇದಾಯ್ತು ಸರ್. ಮತ್ತೆ ಥ್ರಿಪ್ಸ್ ವಿಚಾರಕ್ಕೆ ಬಂದಾಗ ಆ ಬೇಸಿಕ್ ಆಗಿ ನೀವು ಯೂಸ್ ಮಾಡುವಂತ ಬೆಸ್ಟ್ ಒಂದು ಎರಡ್ ಮೂರು ಕೆಮಿಕಲ್ಸ್ ಆದ್ರೆ ಯಾವ್ದು ಅಂತ?
ಸರ್, ಬೇಸಿಕ್ ಅಂದ್ರೆ ಏನೋ ಸ್ವಲ್ಪ ಇಲ್ಲ ಅಂದ್ರೇನು ಟೈಮ್ ಒಂದೊಂದ್ ಟೈಮ್ ನಾವು ಮಾಡ್ಕೊಬೇಕಾಗುತ್ತೆ. ಯಾಕಂದ್ರೆ ಬಂದ್ಮೇಲೆ ಸ್ವಲ್ಪ ಒಂದು ಸ್ವಲ್ಪ ಸಿಂಪ್ಟಮ್ಸ್ ಕಾಣಿಸ್ತಂದ್ರೆ ನಮ್ಮ ಮೊಗ್ಗೆಲ್ಲ ಸ್ವಲ್ಪ ಬ್ಲಾಕ್ ಮಾಡ್ಬಿಡುತ್ತೆ.
ಹ್ಮ್. ಹ್ಮ್.
ನೋಡಿ, ಈ ತರ ಕೆಂಪುಗೆ ಇರ್ಬೇಕು ಮೊಗ್ಗು.
ಹ್ಮ್ ಹ್ಮ್
ನೋಡಿ, ಇದೆ ಬೆಸ್ಟ್ ಕ್ವಾಲಿಟಿ. ನೋಡಿ, ಕಲರು ಚೆನ್ನಾಗಿ ಬರುತ್ತೆ ಇದು.
ಓಕೆ ಓಕೆ ಹ್ಮ್.
ನೋಡಿ, ಗೊತ್ತಾಗುತ್ತೆ ನಿಮ್ಗೆ. ತ್ರಿಪ್ಸ್ ಅಟ್ಯಾಕ್ ಆದ್ರೆ ಹೆಂಗಾಗುತ್ತೆ ಅಂದ್ರೆ ಇದೆಲ್ಲ ಸ್ವಲ್ಪ ಲೈಟ್ ಆಗಿ ಬ್ಲಾಕ್ ಆಗುತ್ತೆ. ಆ ಬ್ಲಾಕ್ ಆಗಿರೋದು
ನಿಮ್ಮದ್ರಲ್ಲಿ ಹುಡ್ಕಕ್ ಆಗ್ತಾ ಇಲ್ಲ ಸರ್ ನನ್ ಕೈಯಲ್ಲಿ ಯಾವ್ದು ಥ್ರಿಪ್ಸ್ ಇದಾಗಿರೋದು ಯಾವ್ದಾದ್ರು ಒಂದು ಇದ್ರೆ ನಾನು ಅದನ್ನು ತೋರಿಸ್ತಿದ್ದೆ.
ನೋಡಿ ಸರ್, ಈ ತರ ಬರ್ಬೇಕು. ನೋಡಿ, ಇದಿದೆಯಲ್ಲ ನೋಡಿ, ನೋಡಿ ಈ ತರ ಬರ್ಬೇಕು.
ಹಾ, ಕ್ವಾಲಿಟಿ ಎಲ್ಲ ಇದೇ ರೀತಿ ಇರ್ಬೇಕು.
ಏನಾಗುತ್ತೆ ಅಂದ್ರೆ ಸ್ವಲ್ಪ ಮೇಲೆ ಥ್ರಿಪ್ಸ್ ಅಟ್ಯಾಕ್ ಆಗಿದೆ ಅಂದ್ರೆ ಪೆಟಲ್ಸ್ ಇರುತ್ತಲ್ಲ, ಪೆಟಲ್ಸ್ ಮೇಲೆಲ್ಲ ಬ್ಲಾಕ್ ಆಗುತ್ತೆ.
ಹ್ಮ್. ಹ್ಮ್
ಅವಾಗ ನಮ್ಗೆ ಮಾರ್ಕೆಟ್ ಅಲ್ಲಿ ಒಂದು ಇರೋ ರೇಟ್ಗಿಂತ ಒಂದು ಫಾರ್ಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ, ಫಾರ್ಟಿ ಫಿಫ್ಟಿ ಪರ್ಸೆಂಟ್ ರೇಟ್ ಕಮ್ಮಿ ಆಗುತ್ತೆ ನಮ್ಗೆ.
ಹ್ಮ್. ಓಕೆ
ಅದರಿಂದ ಲಾಸ್ ಆಗುತ್ತೆ.
ಓಕೆ
ಕ್ವಾಲಿಟಿಗೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು.
ಈಗ ಸುಮಾರು ತಳಿಗಳು ಇದಾವೆ. ಆ ಮೋದಿ ರೆಡ್, ಮತ್ತೆ ಯಾವ್ದೋ ಯೆಲ್ಲೋ ಕಲರ್ ಬರುತ್ತೆ, ಮತ್ತೆ ಸುಮಾರು ತರ ರೋಸಸ್ಗಳೆಲ್ಲ ಇದಾವೆ.
ಹ್ಮ್
ಸೊ ಇದರಲ್ಲಿ ಬಂದು ಮೇಂಟೆನೆನ್ಸ್ ಕಡಿಮೆ ವಿತ್ ಈಲ್ಡ್ ಅಂದ್ರೆ ಇದೇನಾ?
ಸರ್, ನನಗೆ ಗೊತ್ತಿದ್ದಂಗೆ ಇದೇ ಬೆಸ್ಟ್.
ಹ್ಮ್
ಯಾಕಂದ್ರೆ ನಾನು ಸುಮಾರು ವರ್ಷದಿಂದ ಬೆಳೀತಾ ಇದ್ದೀನಿ.
ಹ್ಮ್.
ಸುಮ್ಮನೆ ಅದೆಲ್ಲ ಈಗ ಇದು ಮಾರ್ಕೆಟ್ ಅಲ್ಲಿ ಒಂದು ಒಂದು ಸಿಂಪಲ್ ನಮ್ಮ ಇದ್ರಲ್ಲೇ ತಗೊಳ್ಳಿ, ನಮ್ಮ ನಿಯರ್ ಮಾರ್ಕೆಟ್ ಅಲ್ಲಿ ಇದೊಂದು ಹತ್ತು ಒಂದು ಐದ್ ಸಾವಿರ ಕೆಜಿ ಸೇಲ್ಸ್ ಆಯ್ತಂದ್ರೆ ಅವೆಲ್ಲ ಟೋಟಲ್ ಎಲ್ಲ ಎಲ್ಲಾ ವೆರೈಟಿಗಳು ಸೇರಿ ಒಂದ್ ಎರಡ್ ಸಾವಿರ ಕೆಜಿ ಸೇಲ್ಸ್ ಆಗಲ್ಲ.
ಹ್ಮ್. ಹ್ಮ್.
ಇದು ಪರ್ಟಿಕ್ಯುಲರ್ ಮೆರಾಬುಲ್ಲೇ ಒಂದ್ ಐದ್ ಸಾವಿರ ಕೆಜಿ ಸೇಲ್ಸ್ ಆಗುತ್ತೆ. ಬಟ್ ಬೇರೆ ಎಲ್ಲಾ ವೆರೈಟಿಗಳು ತಗೊಂಡ್ರೆ ಎರಡ್ ಸಾವಿರ ಆಗಲ್ಲ.
ಹ್ಮ್.
ಬಟ್ ಏನಂದ್ರೆ ಒಂದು ಲಿಮಿಟ್ ಆಗಿ, ಆ, ಮತ್ತೆ ಹೀಲ್ಡ್ ವೈಸ್ ಕಂಪೇರ್ ಮಾಡಿದ್ರೆ ಇದು ಬಹಳ ಚೆನ್ನಾಗಿ ಬರುತ್ತೆ.
ಹ್ಮ್.
ಆ ಅದ್ರಲ್ಲೂ ಇನ್ನೊಂದ್ ಏನಂದ್ರೆ ಇದು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇದ್ರೂನು ಯಾವ್ದೋ ಒಂದು ತಗೊಂಡ್ ಹೋಗ್ತಾರೆ.
ಹ್ಮ್.
ಮತ್ತೆ ಬೇರೆ ಯೆಲ್ಲೋಸ್, ಯೆಲ್ಲೋ, ಆರೆಂಜ್ ಇವೆಲ್ಲ ಅಂದ್ರೆ ಕ್ವಾಲಿಟಿ ಇಲ್ಲ ಅಂದ್ರೆ ಗನ ಅದು ಮ್ಯಾಕ್ಸಿಮಮ್ ಒಂದೊಂದ್ ಟೈಮ್ ಸೇಲೇ ಆಗಲ್ಲ.
ಹಾ.
ಏನೋ ಒಂದ್ ಸ್ವಲ್ಪ ಹಂಗೆ ಹಿಂಗು ಇದ್ರೆ ಕ್ವಾಲಿಟಿ ಪರವಾಗಿಲ್ಲ. ಜಾಸ್ತಿ ಮೋಸ ಕ್ವಾಲಿಟಿ ಆದ್ರೆ ಅದೆಲ್ಲ ಸೇಲ್ಸೇ ಆಗಲ್ಲ, ಲಾಸ್ ಬರುತ್ತೆ. ಇದು ಇದ್ರಲ್ಲಿ ಬರೋದ್ರಲ್ಲಿ ಅದು ಫಿಫ್ಟಿ ಪರ್ಸೆಂಟ್ ಈಲ್ಡ್ ಬರುತ್ತೆ ಅಷ್ಟೇ.
ಓಕೆ ಸರ್, ಇದು ಒಂದು ರೋಗ, ಇದು ಥ್ರಿಪ್ಸ್ಗಳಿಗೆ ಒಂದು ಯಾವ್ದಾದ್ರು ಒಂದು ಪುಟ್ಟದಾಗಿ ಕೆಮಿಕಲ್ಸ್ ಹೇಳೋದಾದ್ರೆ?
ಆ ಸರ್, ಥ್ರಿಪ್ಸ್ಗೆ ಒಂದು ನಮ್ಗೆ ಕ್ಯಾಪ್ ಕಡಿಸ್ ಹೊಡ್ಕೊಬೋದು.
ಕ್ಯಾಪ್ ಕಡೀಸು.
ಅದ್ರ ಜೊತೆ ಕಾಂಬಿನೇಷನ್ ಬಂದು ನಾವು ರಿ- ಇದು ಆ, ಇದು ರೀಸೆಂಟ್ ಇದೆಯಲ್ಲ, ರೀಸೆಂಟ್ ಅದ್ರ ಈ ಕೆಮಿಕಲ್ ಏನು
ಹಾ, ರೀಸನ್. ಹಾ ನೀವು ಸಿಂಪಲ್ ಆಗಿ ನೀವು ಒಂದು ಪ್ರಾಡಕ್ಟ್ ಹೇಳಿದ್ರೆ ಸಾಕು, ನೀವು ಅದೇನೋ ಕಾಂಬಿನೇಷನ್ ಅಂತಲ್ಲ, ಆ, ನೀವು ಪೆಗಾಸಿಸ್.
ಎಲ್ಲ ರೀಸೆಂಟ್ ರೀಸೆಂಟು ಪೆಗಾಸಿಸ್ ಇಲ್ಲ ಪೆಗಾಸಿಸ್ ಮಾಡ್ಕೊಂತ ಇದೀವಿ, ಹೆವಿ ಆಗಿರೋ ಟ್ರೇಸರ್ ಗ್ರೀನ್ ಮಾಡ್ತಾ ಇದ್ವಿ, ಡೆಲಿಗೇಟು, ಕೀಫರ್ನು, ಮತ್ತೆ ಅದು ಇಲ್ಲ ಅಂದ್ರೆ ಈಗ ಇದು ಎಕ್ಸ್ಪೋನಸ್, ಇವೆಲ್ಲ ಕಾಂಬಿನೇಷನ್.
ಹ್ಮ್ ಹ್ಮ್
ನಾವು ಸ್ವಲ್ಪ ಕಷ್ಟ ಬಿದ್ದಿದೀವಿ, ಯಾಕಂದ್ರೆ ಇದು ಅಷ್ಟೊಂದು ಈ ವರ್ಷ ಥ್ರಿಪ್ಸ್ ಬಹಳ ಕಾಟ ಕೊಡ್ತು.
ಹ್ಮ್ ಹಾ
ಬಟ್ ಇದೆಲ್ಲ ಕಾಂಬಿನೇಷನ್ ಟ್ರೈ ಮಾಡಿ ಮಾಡಿ ಒಂದ್ ಸತಿ ಸ್ಪ್ರೇ ಮಾಡಿದ್ವಿ, ಇನ್ನೊಂದ್ ಸತಿ ಮಾಡ್ದಿರಾ ಹೆಂಗ್ ರೀ ಇವತ್ತು ಸ್ಪ್ರೇ ಮಾಡಿದ್ದೀನಿ ಅಂದ್ರೆ ನಾಳೆ ಬಂದು ಹಂಡ್ರೆಡ್ ಪರ್ಸೆಂಟ್ ನೋಡ್ತೀನಿ.
ಹ್ಮ್
ಇವತ್ತು ಮಾಡಿದ್ದೀನಿ ಅಂದ್ಬಿಟ್ಟು ಒಂದ್ ವಾರದವರೆಗೂ ನಾನು ಇರಲ್ಲ, ಅದನ್ನ ನೋಡ್ತೀನಿ.
ಹಾ
ಒಂದು ಯಾವ ತರ ಹೋಗಿದೆ ಇಲ್ಲ ಅಂದ್ರೆ ಎಲ್ಲ ಮೊಬೈಲ್ ಮೇಲೆ ಎಲ್ಲ ಕನ್ಫರ್ಮ್ ಮಾಡ್ಕೊಂತೀನಿ.
ಕನ್ಫರ್ಮ್ ಮಾಡ್ಕೊಂಡು. ಹಾ
ಹೋಗಿಲ್ಲ ಅಂದ್ರೆ ಮತ್ತೆ ನಾನು ಅದನ್ನ ವೆಯ್ಟ್ ಮಾಡಕ್ ಹೋಗಲ್ಲ, ಮತ್ತೆ ಇನ್ನೊಂದ್ ಸ್ಪ್ರೇ ಮಾಡೇ ಮಾಡ್ತೀನಿ.
ಇವಾಗ ಥ್ರಿಪ್ಸ್ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣಿಸಲ್ಲ. ಕೆಲವೊಬ್ರು ಏನಪ್ಪ ಮೈನ್ ಏನಂದ್ರೆ ಮೇಲೆ ನೋಡ್ತಾರೆ, ಚೆನ್ನಾಗಿದೆ ಅನ್ಕೊಂತಾರೆ. ಥ್ರಿಪ್ಸ್ಗೆ ನಾವು ನಾರ್ಮಲ್ ಆಗಿ ನಿಮ್ಗೂ ನಮ್ಗೂ ಗೊತ್ತಿರ್ತದೆ ಯಾವ ರೀತಿ ನಾವು ನಾವು ಜಸ್ಟ್ ಒಂದು ಮೊಬೈಲ್ ಸ್ಕ್ರೀನ್ ನ ಇಟ್ಕೊಂಡು ಹಿಂಗೆ ಇದ್ ಮಾಡ್ತೀರಾ, ಆ ರೀತಿಯಲ್ಲಿ ಮಾಡ್ಕೊಳ್ಳೋದ ಟೆಸ್ಟ್ ಯಾವ ರೀತಿ ಅಂತ?
ಇಲ್ಲ ಇಲ್ಲ, ಅದು ಬೇಸಿಕ್ ಆಗಿ ಅದು ಸಿಂಪಲ್ ಟೆಸ್ಟ್ ಸರ್, ಅದು ಗೊತ್ತಾಗ್ಬಿಡುತ್ತೆ ನಮ್ಗೆ ಸರ್.
ಹ್ಮ್ ಅದನ್ನ ಬಿಟ್ಟು ಬೇರೆ ರೀತಿ
ಕಣ್ಣಲ್ಲಿ ಗೊತ್ತಾಗ್ಬೇಕಂದ್ರೆ ಆ ತೋಟನೇ ಹೋಗಿರುತ್ತೆ.
ಎಲ್ಲ ಹೂವ ಎಲ್ಲ ಡ್ಯಾಮೇಜ್ ಆಗಿರೋದು ಅಲ್ಲ.
ಹಾ ಹೌದು ಹೌದು, ಆವಾಗ ತ್ರಿಪ್ಸ್ ಇದೆ ಅಂತ ಗೊತ್ತಾಗುತ್ತೆ ಸುಮ್ಮನೆ.
ನಾವು ನೀವು ಬೇಸಿಕ್ ಆಗಿ ನೀವು ಯಾವ ರೀತಿ ಐಡೆಂಟಿಫೈ ಮಾಡೋದು?
ಬೇಸಿಗಾಗಿ ನಮ್ಗೆ ನೋಡಿ ಸರ್, ಈ ತರ ಇದ್ರಲ್ಲಿ ನಮ್ಗೆ ಗೊತ್ತಾಗಲ್ಲ ಅಷ್ಟ್ ಬೇಗ.
ಹಾ
ಇದೆಲ್ಲ ಡ್ಯಾಮೇಜ್ ಆದ್ಮೇಲೆನೆ ಗೊತ್ತಾಗೋದು.
ಹಾ
ಸುಳಿ ಬರುತ್ತಲ್ಲ ನೋಡಿ, ಇದೆಲ್ಲ ಜಾಸ್ತಿ ಬೇಗ ಅಟ್ಯಾಕ್ ಆಗುತ್ತೆ, ಅದು ಆ ಚಿಗುರಿಗೆ ಜಾಸ್ತಿ ಅಟ್ಯಾಕ್ ಆಗುತ್ತೆ.
ಚಿಗುರಿಗೆ. ಹ್ಮ್
ಇದೆಲ್ಲ ಅಷ್ಟ್ ಬೇಗ ಆಗಲ್ಲ, ಇದು ಸಿವಿಯರ್ ಆದ್ಮೇಲೆ ಇಲ್ಲೆಲ್ಲ ಬರೋದು.
ಹ್ಮ್
ಬೇಸಿಕ್ ಆಗಿ ಇಲ್ಲಿ ನೋಡ್ಕೊಬೇಕು, ನಮ್ಗೆ ನೋಡ್ತಾ ಮೈನ್ ಇದ್ರ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ ನಮ್ಗೆ.
ಹ್ಮ್
ಹಂಗೂ ಏನಾನ ಡೌಟ್ ಇದ್ರೆ ಸ್ವಲ್ಪ ಮೊಬೈಲ್ ಮೇಲೆ ಸ್ವಲ್ಪ ತಟ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ
ಓಕೆ ಸರ್. ಸರ್ ಇನ್ನ ಹಾರ್ವೆಸ್ಟಿಂಗ್ ವಿಚಾರಕ್ಕೆ ಬಂದಾಗ ಎಷ್ಟು ದಿನ ಅಂತರ ಕೊಡ್ತೀರಾ ಇದು ಹಾರ್ವೆಸ್ಟಿಂಗ್
ಸರ್. ನಾನು ಏನಂದ್ರೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಡೈಲಿ ಮಾಡ್ತಾ ಇದ್ದೀನಿ. ಡೈಲಿ ಮಾಡೋದ್ರಿಂದ ಇದಕ್ಕೆ ಸ್ಟ್ರೆಸ್ ರಿಲೀಫ್ ಆಗಿರುತ್ತೆ, ಮತ್ತೆ ಕ್ವಾಲಿಟಿನೂ ಯೂನಿಫಾರ್ಮ್ ಆಗಿರುತ್ತೆ.
ರೆಗ್ಯುಲರ್ ಆಗಿ ಮಾಡ್ತೀರಾ? ಹ್ಮ್
ಒಂದು ಬಿಟ್ರೆ ಕೂಡ ಇನ್ನೊಂದ್ ದಿವಸ ತಗೊಬೋದು.
ಆದ್ರೆ ನಾವು ರೆಗ್ಯುಲರ್ ಆಗಿ ಮಾಡೋದ್ರಿಂದ ಈ ಈ ಹೊಸ ಚಿಗುರು ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತಲ್ವಾ ಬೇಗ?
ಹೌದು ಸರ್, ಸ್ವಲ್ಪ ಹೆಂಗಂದ್ರೆ ಫ್ರೀ ಆಗುತ್ತೆ, ಗಿಡನೂ ಒಂಥರ ಫ್ರೀ ಆಗುತ್ತೆ.
ಹಾ ಹ್ಮ್
ಇನ್ನು ಇನ್ನೊಂದು ಹೇಳ್ಬೇಕಂದ್ರೆ ಕ್ವಾಲಿಟಿ ಬಂದು ಇವಾಗ ಒಂದೇ ಯೂನಿಫಾರ್ಮ್ ಆಗಿ ಬರುತ್ತೆ
ಸರ್. ಇಳುವರಿ ವಿಚಾರಕ್ಕೆ ಬಂದಾಗ ನಿಮ್ದು ಒಟ್ಟಾರೆ ಇಳುವರಿ ಎಲ್ಲ ನಾನು ಕೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಹೂವ ಬಂದು ಒಂದ್ಸಲಿ ಅಪ್ ಇರ್ತದೆ, ಒಂದ್ಸಲಿ ಡೌನ್ ಇರ್ತದೆ. ಒಂದ್ ಹದಿನೈದು ದಿನ ಚೆನ್ನಾಗಿ ಕೊಯ್ತದೆ, ಹದಿನೈದು ದಿನ ಗಿಡ ರೆಡಿ ಆಗ್ತಾ ಇರ್ತದೆ. ಸೊ ಒಟ್ಟಾರೆ ಇಳುವರಿ ಎಲ್ಲ ಬೇಡ. ನೀವು ಒಂದ್ ಒಂದ್ ಎಕ್ಸಾಂಪಲ್ ಆದ್ರೆ ಒಂದು ಮಂತ್ಗೆ ಒಂದು ಅಟ್ಲೀಸ್ಟ್ ಒಂದು ಒಂದು ವರ್ಷದ ಗಿಡದಲ್ಲಿ ಎಷ್ಟು ಮಾತ್ರ ತಗೋಬಹುದು ಅಷ್ಟೇ?
ಸರ್. ಒಂದು ವರ್ಷ ಗಿಡದಲ್ಲಿ ಒಂದ್ ಎಕರೆಗೆ ಬಂದು ಒಂದು ಎರಡು ಟನ್ ತೆಗಿಬೋದು ಸರ್.
ಎರಡು ಟನ್ ವರೆಗೂ ತೆಗಿಬೋದು.
ಹ್ಮ್ ಎರಡು ಒಂದು ಎರಡು ಟನ್ ತೆಗಿಬೋದು. ಇನ್ನ ಸ್ವಲ್ಪ ಇನ್ನ ಎಫೆಕ್ಟ್ ತಗೋ ಎಫೆಕ್ಟ್ ನಾವು ಮಾಡಿದ್ರಾಗನ ಇನ್ನೂ ಒಂದು ಮುನ್ನೂರ್ ನಾನೂರು ಕೆಜಿ ಜಾಸ್ತಿನೇ ತಗೊಬೋದು.
Okay sir.
ಹ್ಮ್
So water solubles ಈಗ ಇದೆಲ್ಲ ಬಂದು ಗೊಬ್ಬರಗಳು ಡೈರೆಕ್ಟ್ ಆಗಿ ಕೊಡ್ತೀರಾ? ವಾಟರ್ ಸಾಲ್ಯುಬಲ್ಸ್ ಅಂತ ಹೇಳಿದ್ರೆ ಆ ಮೂಲ ಇದು ಡ್ರಿಪ್ ಗೊಬ್ಬರಗಳಾಗ್ಲಿ ಇಂಥವೇನಾದ್ರು ಕೊಡ್ತೀರಾ?
ಸರ್, ವಾಟರ್ ಸಾಲ್ಯುಬಲ್ ಮ್ಯಾಕ್ಸಿಮಮ್ ಕೊಡಲ್ಲ, ಬಟ್ ಕೊಟ್ರೇನು ನಮ್ಗೆ ಏನ್ ಬೇಕಾಗುತ್ತೆ ಅದ್ ನೋಡ್ಕೊಂತೀನಿ ಗಿಡ.
ಹ್ಮ್ ಹ್ಮ್
ನಾನು ಡೆವಲಪ್ಮೆಂಟ್ಗಂತೂ ಜಾಸ್ತಿ ಕೊಡಕ್ ಹೋಗಲ್ಲ ವಾಟರ್ ಸಾಲ್ಯುಬಲ್, ಯಾಕಂದ್ರೆ ಇದನ್ನೇ ಕೊಟ್ಟಿರ್ತೀನಿ, ಇದೇ ಎಲ್ಲ ಒಂಥರ ಪ್ಯಾಕೇಜ್ ತರ ಇರುತ್ತೆ.
ಹ್ಮ್ ಓಕೆ
ಮತ್ತೆ ಹಂಗೂ ಬೇಕು ಅಂದ್ರೆ ಸ್ವಲ್ಪ ತರ್ಟಿ ಸೆವೆನ್ ತರ್ಟಿ ಸೆವೆನ್ ವ್ಯಾಲಾಗಿರೋದು, ಇಲ್ಲಾಂದ್ರೆ ಮತ್ತೆ ಇದು ತರ್ಟೀನ್ ಫಾರ್ಟಿ ತರ್ಟೀನು ಸ್ವಲ್ಪ ಏನಂದ್ರೆ ಕ್ಲೈಮೇಟ್ ನೋಡ್ಕೊಂಡು ಕೊಡ್ತೀನಿ.
ಹ್ಮ್ ಹಾ
ಕಮ್ಮಿಯಾಗಿ ಕೊಡ್ಬೇಕು. ಏನಂದ್ರೆ ಗನ ಅರ್ಧ ಮೂಟೆ ಎತ್ಕೊಂಡ್ಬಂದು ಹಾಕ್ಬಿಟ್ರೆ ಗನ ಹೆಂಗಂದ್ರೆ ಅದು ರಿಯಾಕ್ಷನ್ ಬೇರೆ ತರ ಆಗುತ್ತೆ.
ಓಕೆ
ಹೆಂಗಂದ್ರೆ ಒಂದು ಗಿಡಕ್ಕೆ ಆ ಇದು ಅಂದ್ರೆ ಸ್ವಲ್ಪ ಸ್ಲೋ ಆಗಿ ತಗೊಳುತ್ತೆ.
ಹಾ.
ನಾವು ವಾಟರ್ ಸಾಲ್ಯುಬಲ್ ಅಂದ್ರೆ ಬೇಗ ತಗೊ ಬೇಗ ತಗೊಳೋದ್ರಿಂದ ಆ ಕ್ಲೈಮೇಟ್ ಆ ಇದಕ್ಕೆ ತಡ್ಕೊಳಕ್ ಆಗ್ದಿರ ಏನೋ ಒಂದು ಸಿಂಪ್ಟಮ್ಸ್ ಕಾಣಿಸುತ್ತೆ.
ಇನ್ಸ್ಟೆಂಟ್ ಆಗಿ ಹಾ ಒಂದು ಬೇಗ ಹಾ ಎಲೆ ಉದುರೋದು ಅಂತವು ಏನಾದ್ರು.
ಆ ತರ ಏನೋ ಆಗುತ್ತೆ. ಅದಕ್ಕೂ ಸಹ ಏನೋ ಸ್ವಲ್ಪ ಏ- ಏನ್ ಸ್ವಲ್ಪ ಸ್ವಲ್ಪ ನೋಡ್ಕೊಬೇಕು.
ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಇನ್ನ ಒಂದು ಆ, ಇದು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಮಾರಿರೋದ್ರಲ್ಲಿ ಮ್ಯಾಕ್ಸಿಮಮ್ ಪ್ರೈಸ್ ಏನ್ ಸಿಕ್ಕಿದೆ, ಮಿನಿಮಮ್ ಪ್ರೈಸ್ ಏನ್ ಸಿಕ್ಕಿದೆ ಸರ್?
ಸ್ಟೆಮ್ಗೆ ಏನನ್ ಬೇಕಾ ಬಡ್ಗೆ? ಸರ್, ನಮಗೆ ದಸರಾ ಟೈಮಲ್ಲಿ ತ್ರೀ ಏಯ್ಟಿ ತ್ರೀ ನೈಂಟಿವರೆಗೂ ಮಾರಿದ್ದೀವಿ.
ಹ್ಮ್.
ಮಿನಿಮಮ್ ಬಂದು twenty rupees twenty rupees maximum twenty thirty
twenty rupees ವರೆಗೂ. ಒಟ್ಟಾರೆ ಈಗ ನೋಡೋದಾದ್ರೆ ಬೇಸಿಗೆದಲ್ಲಿ ತ್ರಿಪ್ಸ್ ಹಾವಳಿ ಜಾಸ್ತಿ ಇರುತ್ತೆ, ಮಳೆಗಾಲದಲ್ಲಿ ಮತ್ತೆ ಚಳಿಗಾಲದಲ್ಲಿ ಈ ರೋಗ ಜಾಸ್ತಿ ಇರುತ್ತೆ. ಇದೊಂದು ಸಮಗ್ರವಾಗಿ ಹತೋಟಿ ಇಟ್ಕೊಂಡ್ರೆ ರೋಸ್ ಬೆಳೆ ನೀಟಾಗಿ ಮಾಡ್ಬೋದು.
hundred percent ಮಾಡ್ಕೊಬೋದು. ನೀಟಾಗಿ ನೋಡ್ಕೊಬೇಕು.
ಹ್ಮ್.
ಸುಮ್ಮನೆ ಮಾಡಿದೀವಿ ಅಂತ ಮಾಡೋಕ್ಕಾಗಲ್ಲ.
ಹ್ಮ್.
ಅದನ್ನ ವಾಚ್ ಮಾಡ್ತಾ ಇರಬೇಕು.
ಹಾ.
ಹೊಡೆದಿದ್ದೀನಿ ಅಂದ್ಬಿಟ್ಟು ಒಂದು ವಾರ ಹದಿನೈದು ದಿವಸ ನೋಡ್ದಿರ ಇದ್ರೂ ಅದಾಗಲ್ಲ.
ಹ್ಮ್.
ಯಾಕಂದ್ರೆ ಆ- ಅವು ಚಿಕ್ಕ ಚಿಕ್ಕ ಹುಳುಗಳೇ ಅವು ಅದ್ರ ಕೆಲಸ ಅದು ಅದ್ ಮಾಡೋವಾಗ ನಾವು ಹುಷಾರಾಗಿ ನಾವ್ ಇದ್ ನೋಡ್ಕೊಂಡಿಲ್ಲ ಅಂದ್ರೆ ಅದು ನಮ್ಮನ್ನ ಲಾಸ್ ಮಾಡ್ಬಿಡುತ್ತೆ.
ಹ್ಮ್. ಹಾ. ನವೀನ್ ಅವರೇ, ಈಗ ಸುಮಾರು ಕಡೆ ನಾನು ನೋಡಿದೀನಿ, ಹೂವ ಕ್ವಾಲಿಟಿ ಕಡಿಮೆ ಇರೋದ್ರಲ್ಲಿ ಏನಾಗಿರುತ್ತೆ, ಈ ಈ ಹೂವ ಬಂದು ದಪ್ಪ ಇರೋದಿಲ್ಲ, ನಂತರ ಬಂದು ಕಡ್ಡಿ ಇದೇನಿದೆ ಕಡ್ಡಿನೂ ಸಹ ತುಂಬಾ ಶಾರ್ಟ್ ಆಗಿರ್ತದೆ. ಸೊ ಇದಕ್ಕೆ ರೀಸನ್ ಏನು, ಇದನ್ನ ಯಾವ ರೀತಿ ನಾವು ಮೇಂಟೈನ್ ಮಾಡಿದ್ರೆ ಲೆಂತ್ ಆಗಿ ಚೆನ್ನಾಗಿ ಬರುತ್ತೆ?
ಸರ್, ಇದಕ್ಕೆ ಆಕ್ಚುಲಿ ಏನಂದ್ರೆ ಅವಾಗ ಹೇಳ್ದಂಗೆ ಟೋಟಲ್ ನಾವು ಪ್ಯಾಕೇಜ್ ಕೊಡಬೇಕು.
ಹ್ಮ್.
ಇದು ಫಾಸ್ಫರಸ್ ಮತ್ತೆ ಪೊಟ್ಯಾಶ್ ಇಂದ ಪೊಟ್ಯಾಶ್ ಇದ್ರೆ ಸ್ವಲ್ಪ ಸೈಜ್ ಬರುತ್ತೆ.
ಹ್ಮ್.
ಫಾಸ್ಫರಸ್ ಇದ್ರೂ ಆ ಪೆಟಲ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬರುತ್ತೆ, ದಪ್ಪ ಬರುತ್ತೆ.
ದಪ್ಪ ಬರುತ್ತೆ. ಹಾ.
ಮತ್ತೆ ನಾವೇನ್ ಮಾಡ್ಬೇಕಂದ್ರೆ ಚಿಗುರಿ ಇರೋ ಟೈಮಲ್ಲಿ ಸ್ವಲ್ಪ ಮೊಗ್ಗು ಲೈಟ್ ಆಗಿ ಬರುವಾಗ ಬಡ್ ಬಿಲ್ಡರ್ ಅಂತ ಬರುತ್ತೆ.
ಹ್ಮ್. ಹ್ಮ್.
ಬಡ್ ಬಿಲ್ಡರ್ ಬರುತ್ತೆ, ಅದನ್ನ ಸ್ಪ್ರೇ ಮಾಡ್ಕೊಬೇಕು.
ಯಾರ ಅವ್ರದ ಇದ ಎಲ್ಲ?
ಆ, ಯ- ಯಾರೋ ಅವ್ರದ್ದು ಬಡ್ ಬಿಲ್ಡರ್ ಅಂತ ಬರುತ್ತೆ.
ಹಾ.
ಆ, ಇದ್ರಲ್ಲಿ ವ್ಯಾಲಗ್ರದಲ್ಲಿ ಒಂದಿದೆ ಒಂದು ಇದು, ಆ, ಅದನ್ನು ಮಾಡ್ಕೊಬೋದು.
ಹಾ. ಹ್ಮ್.
ಮತ್ತೆ ಏನಂದ್ರೆ ಆಕ್ಚುಲಿ ಇದು ಸ್ಟೆಮ್ ಸ್ವಲ್ಪ ಉದ್ದ ಬರುತ್ತೆ. ಜಿಬ್ರಾಲಿಕ್ ಮಾಡುವುದು, ಬಟ್ ಜಾಸ್ತಿ ಮಾಡ್ಕೊಬಾರ್ದು, ಸುಮ್ಮ ಲೈಟ್ ಆಗಿ ಮಾಡ್ಕೊಬೇಕು.
ಹ್ಮ್.
ಯಾಕಂದ್ರೆ ಜಿಬ್ರಾಲಿಕ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಈ ಸ್ಟೆಮ್ ಡಿಸ್ಟೆನ್ಸ್ ಇದೆಯಲ್ಲ, ಒಂದೇ ಸತಿ ಬೇಗ ಡೊ- ಉದ್ದ ಬಂದ್ಬಿಡುತ್ತೆ.
ಹ್ಮ್. ಬೇಗ ಬೆಳೆಯುತ್ತೆ.
ಸ್ವಲ್ಪ ಲೈಟ್ ಆಗಿ ಮಾಡ್ಕೊಂಡ್ರೆ ಈ ಸ್ಟೆಮ್ಮು ಚೆನ್ನಾಗಿ ಬರುತ್ತೆ, ಅಂದ್ರೆ ಲೆಂತ್ ಬರುತ್ತೆ.
ಹ್ಮ್.
ಆ ಬಡ್ ಬಿಲ್ಡರ್ ಬಂದು ಚೆನ್ನಾಗಿರುತ್ತೆ ಇದಕ್ಕೆ. ಅದು ಯಾವಾಗ ಮಾಡ್ಕೊಬೇಕಂದ್ರೆ ಸ್ವಲ್ಪ ಚಿಗುರು ಲೈಟ್ ಆಗಿ ಬಂದು ಅದು ಲೈಟ್ ಆಗಿ ಮೊಗ್ಗು ಓಪನ್ ಆಗುತ್ತಲ್ಲ ಆ- ಆ ಟೈಮಲ್ಲಿ, ಅದಕ್ಕೆ ಮುಂಚೆ ಪ್ಯಾಕೇಜ್ ಕೊಟ್ಟಿರೋದು ಅದಕ್ಕೆ ಹಂಗೆ ಸಪೋರ್ಟ್ ಮಾಡುತ್ತೆ.
ಹ್ಮ್. ಅದ್ರ ಜೊತೆಗೆ ಹೆಲ್ಪ್ ಮಾಡುತ್ತೆ ಅದು.
ಹಾ ಸಪೋರ್ಟ್ ಮಾಡುತ್ತೆ.
ಹಾ. ಓಕೆ. ಸೊ ಸರ್, ತುಂಬಾನೇ ಇನ್ಫಾರ್ಮೇಟಿವ್ ಆಗಿರೋ ಅಂತ ಒಂದು ಇದು ಕೊಟ್ಟಿದ್ರೆ, ವಿಡಿಯೋ ಕೊಟ್ಟಿದ್ರಿ. ಇಷ್ಟು ದಿನ ವೆಯ್ಟ್ ಮಾಡಿಸಿ ನೀವು ಕರೆಸಿದ್ದಕ್ಕೂ ನನಗೆ ತುಂಬಾ ಖುಷಿ ಆಯ್ತು. ಗಿಡ ಚೆನ್ನಾಗಾಗ್ಲಿ ಇರಿ ಸರ್, ಚೆನ್ನಾಗಾಗ್ಲಿ ಇರಿ ಸರ್ ಅಂತ ಇವತ್ತು ತುಂಬಾನೇ ಖುಷಿ ಆಯ್ತು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ. ನಿಮ್ ಕಡೆಯಿಂದ ಒಂದು ಯುವ ರೈತರಿಗೆ, ನೀವು ಒಂದು ಯುವಕರಾಗಿ ಒಂದ್ ಯುವ ರೈತರಿಗೆ ಏನಾದ್ರು ಒಂದು ಮೆಸೇಜ್ ಕೊಡೋದಾದ್ರೆ ಏನ್ ಕೊಡ್ತೀರಾ ಸರ್?
ಸರ್, ಮೆಸೇಜ್ ಏನಿಲ್ಲ, ಅದನ್ನ ಚೆನ್ನಾಗಿ ಕಾಪಾಡಿ, ಅದನ್ನ ನಿಮ್ಮನ್ನ ಕಾಪಾಡುತ್ತೆ ಅಷ್ಟೇ.
ಹ್ಮ್. ಹ್ಮ್. ಅಷ್ಟೇನಾ?
ಹ್ಮ್.
ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಆ, ಶುಭ ದಿನ.
ಜಾಸ್ತಿ ಬೇಡ, ಜಾಸ್ತಿ ಆಸೆ ಇಟ್ಕೊಂಡೆಲ್ಲ ಮಾಡೋಕ್ ಹೋಗ್ಬೇಡಿ, ಅದನ್ನ ನೀಟಾಗಿ ಮಾಡಿ.
ಹಾ ಹಾ ಸರ್, ಹೇಳಿ ಸರ್, ಹೇಳಿ ಹೇಳಿ ಹೇಳಿ. ಹಾ ಹಾ
ಫಾಲೋ ಅಪ್ ನೀವು ಕ್ಲೀನಾಗಿ ನೀಟಾಗಿ ಫಾಲೋ ಅಪ್ ಅದನ್ನ ಮಾಡಿದ್ರೆ ಅದನ್ನ ನಿಮ್ಮ ಹಿಂದೆ ಫಾಲೋ ಆಗಿ ಬರ್ತಾ ಇರುತ್ತೆ.
ಆ, ನಾವು ಅದರಿಂದ ಹೋಗೋದ್ ಬೇಡ, ಅದನ್ನೇ ನಮ್ಮಿಂದ ಕರ್ಸ್ಬೇಕು.
ನಾವು ಅದ್ರ
ವ್ಯೂವರ್ಸ್ ಎಲ್ಲ ನೋಟ್ ಮಾಡ್ಕೊಳ್ಳಿ, ನಾವು ಅದರಿಂದ ಹೋಗ್ಬಾರ್ದು, ಅದೇ ನಮ್ ಹಿಂದೆ ಬರೋ ತರ ಮಾಡ್ಬೇಕು. ಏನಾದ್ರು ಹೇಳ್ತಾ ಇದೀನಿ, ಹುಡುಗಿ ಎಲ್ಲ ಆದಾಯ ಬೇರೆ ಅನ್ಕೋಬಿಡ್ಬೇಡ್ರಿ. ಸೊ ಇಷ್ಟೆಲ್ಲ ಮಾಹಿತಿ ನೋಡ್ರಿ ಎಷ್ಟು ಜೆನ್ಯೂನ್ ಆಗಿ, ಯಾಕಂತ ಹೇಳಿದ್ರೆ ಅವರು ಗಿಡ ಚೆನ್ನಾಗ್ ಆಗ್ಲಿ ಅಂತ ವೆಯ್ಟ್ ಮಾಡಿಸಿ ವಿಡಿಯೋ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು. ಸೊ ಇಷ್ಟೆಲ್ಲ ಮಾಹಿತಿ ಯಾರು ಫಾರ್ಮರ್ ಕರೆದು ನಮ್ಮನ್ನ ಕೊಡೋದಿಲ್ಲ. ಇಷ್ಟೆಲ್ಲ ಹುಡ್ಕೊಂಡ್ ಬಂದಿದ್ದಕ್ಕೆ ಒಂದ್ ರೆಸ್ಪೆಕ್ಟ್ ಕೊಟ್ಟು ಅವ್ರು ಇಷ್ಟೆಲ್ಲ ಕೊಟ್ಟಿರೋದಕ್ಕೆ ಅವ್ರಿಗೊಂದ್ ನಿಮ್ ಕಡೆಯಿಂದ thanks ಹೇಳ್ಬಿಡಿ.
ಮತ್ತೆ ಎಲ್ಲ ಮೆಸೇಜ್ ಇದ್ರಲ್ಲೇ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಕೆಲ ಅವಶ್ಯಕತೆ ಇಲ್ಲ.
ಮತ್ತೆ ಈ ಟೋಟಲ್ ಆಗಿ ಅವರು ಕೊಟ್ಟಿರ್ತಾರೆ ಮಾಹಿತಿ, ಅದನ್ನ ಹೊರತುಪಡಿಸಿ ಫೋನ್ ನಂಬರ್ ಕೊಡಿ ಫೋನ್ ನಂಬರ್ ಕೊಡಿ ಅಂತ ಹೇಳ್ಬೇಡಿ. ಯಾಕಂತ ಹೇಳಿದ್ರೆ ಅವರು ಒಂದು ಸ್ವಲ್ಪ ಬಿಸಿ ಫಾರ್ಮರ್. ಯಾಕಂತ ಹೇಳಿದ್ರೆ ಬರೀ ಇದೊಂದೇ ಅಲ್ಲ, ಸೊ ಇನ್ನ ಸೇವಂತಿಗೆ ಬೆಳೆ, ಇನ್ನ ಮಿಕ್ಕಾದ ಬೆಳೆಗಳಿರ್ತದೆ, ರೆಗ್ಯುಲರ್ ಆಗಿ ಕೆಲಸದಲ್ಲಿ ಇರ್ತಾರೆ. ಸೊ ಆದ ಕಾರಣ ಸಮಗ್ರವಾಗಿ ಡೀಟೇಲ್ ಎಲ್ಲ ತೆಗೆದು ವಿಡಿಯೋದಲ್ಲಿ ಹಾಕಿದ್ದೀನಿ. ದಯವಿಟ್ಟು ಕಾಂಟ್ಯಾಕ್ಟ್ ನಂಬರ್ ಕೇಳಬೇಡಿ. ಇನ್ನೇನಾದ್ರೂ ಇದ್ರೆ ಬೇಕಾದ್ರೆ ನೀವು ಕಾಮೆಂಟ್ ಅಲ್ಲಿ ಮಾಡಿ, ಅವ್ರೇನಾದ್ರು ಫ್ರೀ ಇದ್ರೆ ಬಂದು ಕಾಮೆಂಟ್ ಮಾಡಿರ್ತಾರೆ ಅಷ್ಟೇ. ಅದನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಮಾಹಿತಿ ನಿಮಗೋಸ್ಕರ ಕೊಟ್ಟಿದ್ದೀನಿ. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ. Take care, bye bye from Raviraj. Okay, ಕೊಡೋಣ ಕೊಡೋಣ ಕೊಡೋಣ, ಇರ್ಲಿ, ನಾವು ಕಟ್ ಮಾಡೋ.
Thank you sir.